ನಮಸ್ತೆ. ಕಿಚನ್ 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 ಇವತ್ತಿನ ನನ್ನೆಲ್ಲ ಬ್ಯೂಟಿಫುಲ್ ಸಿಸ್ಟರ್ಸ್ಗೋಸ್ಕರ ಕಿಚನ್ ಟಿಪ್ಸ್.
ಅಡುಗೆ ಮನೇಲಿ ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನಾನು ಯಾವ ಥರ ಫಾಲೋ ಮಾಡ್ತಾ ಇದ್ದೀನಿ ಅದನ್ನು ನಿಮಗೆ ತಿಳಿಸೋಣ ಅಂದ್ಕೊಂಡಿದ್ದೀನಿ. ನಮ್ಮ ದೇಹಕ್ಕೆ ಹೃದಯ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ನಮ್ಮ ಮನೆಗೆ ಅಡುಗೆ ಮನೆ ತುಂಬಾ ಇಂಪಾರ್ಟೆಂಟು. ನಾವೆಲ್ಲ ಹೆಣ್ಮಕ್ಳು ಯಾವಾಗಲೂ ಕಿಚನ್ನ ಕ್ಲೀನಾಗಿ ಇಡೋ ಇಟ್ಕೊಳ್ಬೇಕು ಅಂತ ತುಂಬಾ ಅಂದ್ಕೊಳ್ತೀವಿ. ಅದರಲ್ಲಿ ಕೆಲವೊಂದಿಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಫಾಲೋ ಮಾಡ್ತಾನೇ ಇರ್ತೀವಿ. ಅದು ನಾನು ಕೆಲವೊಂದನ್ನು ಫಾಲೋ ಮಾಡ್ತಾ ಇದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಅಡುಗೆ ಮನೆ ಯಾವಾಗಲೂ ನೀಟಾಗಿ ಅನಿಸುತ್ತೆ. ಬನ್ನಿ ಅದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಟಿಪ್ಸ್ ನಂಬರ್ ಒನ್ನಲ್ಲಿ ನಾನು ಬೇಕಿಂಗ್ ಸೋಡಾನ ಬಳಸ್ತಾ ಇದ್ದೀನಿ. ಬೇಕಿಂಗ್ ಸೋಡಾ ಫ್ರಿಜ್ಜಲ್ಲಿ ನಾವು ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿದ್ರೂ ಕೂಡ ಒಂದೊಂದ್ಸಲಿ ಸ್ಮೆಲ್ ಬರುತ್ತಲ್ವ, ಆ ಸ್ಮೆಲ್ಲು ಹೋಗ್ಬೇಕಂತಂದರೆ ಬೇಕಿಂಗ್ ಸೋಡಾನ ನೀವು ಒಂದು ಸ್ಪೂನಷ್ಟು ಹಾಕಿ ಒಂದು ಸೈಡಲ್ಲಿ ಎತ್ತಿಟ್ಬಿಡಿ. ಒಂದು ವಾರ ಆದ ನಂತರ ಅದನ್ನು ಚೆಲ್ಬಿಡಿ. ಆ ಸ್ಮೆಲ್ಲೆಲ್ಲ ಇರೋದನ್ನೆಲ್ಲ ಬೇಕಿಂಗ್ ಸೋಡಾ ಎಳ್ಕೊಳ್ಳುತ್ತೆ. ಬೇಕಿಂಗ್ ಸೋಡಾ ಇಲ್ಲ ಅಂದರೂ ಅಡುಗೆ ಸೋಡಾನ ನೀವು ಬಳಸ್ಕೊಳ್ಬೋದು. ಇಲ್ಲಿ ನಾನು ಟಿಪ್ಸ್ ನಂಬರ್ ಟೂನಲ್ಲಿ ಬೇಳೆಕಾಳು ಹುಳ ಆಗಬಾರ್ದು ಅಂದರೆ ಒಂದು ಪಲಾವ್ ಎಲೆನ ಹಾಕಿಡೋದ್ರಿಂದ ಹುಳ ಆಗಲ್ಲ, ತುಂಬ ದಿನ ಫ್ರೆಶ್ ಆಗಿರುತ್ತೆ. ಟಿಪ್ಸ್ ನಂಬರ್ ತ್ರೀನಲ್ಲಿ ಮಕ್ಕಳಿರೋ ಮನೆಗೆ ಇದು ಅನ್ವಯಿಸುತ್ತೆ ಅಂತ ಹೇಳ್ಬೋದು. ಮಕ್ಕಳು ಜಾಸ್ತಿ ಓಡಾಡೋ ಜಾಗದಲ್ಲಿ ಈ ಥರ ಡ್ರೈ ಫ್ರೂಟ್ಸ್ನ ಇಡೋದ್ರಿಂದ ಅವರು ತೊಗೊಂಡು ತಿನ್ನೋದಕ್ಕೆ ಸಹಾಯ ಆಗುತ್ತೆ. ನಾವೆಲ್ಲೋ ನಮಗೆ ಗೊತ್ತಿರೋ ಜಾಗದಲ್ಲಿ ಅದನ್ನು ಇಟ್ಬಿಟ್ರೆ ಅವ್ರಿಗೆ ಗೊತ್ತಾಗೋದೇ ಇಲ್ಲ, ನಾವು ಒಂದೊಂದ್ಸಲಿ ಮರ್ತ್ಬಿಡ್ತೀವಿ. ಹಂಗಾಗಿ ಅವರೆಲ್ಲಿ ಜಾಸ್ತಿ ಓಡಾಡ್ತಾರೆ ಅವರಲ್ಲಿ ಇಡೋದ್ರಿಂದ ಅವ್ರು ತೊಗೊಂಡು ತಿನ್ನೋದಕ್ಕೂ ಕೂಡ ಇದಾಗುತ್ತೆ, ನಾವು ನೆನೆ ಹಾಕೋದಕ್ಕೂ ಕೂಡ ತುಂಬಾ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ನಿಮ್ಮ ಮನೇಲಿ ಯಾವ ಡ್ರೈ ಫ್ರೂಟ್ಸ್ ಇದೆ ಅದನ್ನು ಕಣ್ಣು ಕಾಣೋ ಥರ ಇಟ್ಕೊಳ್ಳಿ, ನಿಮಗೂ ಕೂಡ ತಿನ್ನಬೇಕು ಅನಿಸುತ್ತೆ. ಫ್ರೂಟು ಅಷ್ಟೇ, ಮಕ್ಕಳು ಓಡಾಡೋ ಜಾಗದಲ್ಲಿ ಅಥವಾ ನೀವು ಓಡಾಡೋ ಜಾಗದಲ್ಲಿ ನಿಮ್ಮ ಕಣ್ಣು ಕಾಣೋ ಥರ ಇದ್ದರೆ ಅದು ಕೊಳ್ತೋಗೋದು ಇಲ್ಲ, ಏನೂ ಇಲ್ಲ. ಏಕೆಂದರೆ ನಮ್ಗೆ ಗೊತ್ತಾಗದೇ ಇದ್ದರೆ ಫ್ರಿಜ್ಜಲ್ಲೆಲ್ಲ ಇಟ್ಬಿಟ್ರೆ ಸುಮ್ಮನೆ ಹಾಳಾಗುತ್ತೆ. ಹಂಗಾಗಿ ಟಿಪ್ಸ್ ನಂಬರ್ ಫೋರ್ನಲ್ಲಿ ನೋಡಿ, ನಿಂಬೆಹಣ್ಣು ನಿಂಬೆಹಣ್ಣನ್ನು ನಾವು ನೋಡಿ ಈ ಥರ ಒಂದು ಕವರ್ನಲ್ಲಿ ಅಂದರೆ ನ್ಯೂಸ್ ಪೇಪರ್ನಲ್ಲಿ ಸುತ್ತಿ ಇಡೋದ್ರಿಂದ ಒಂದು ತಿಂಗಳವರೆಗೂ ಕೂಡ ಆರಾಮಾಗಿ ನಾವು ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಬೋದು. ನೀವು ಒಂದು ಬಾಕ್ಸ್ ಕಾನ ಹಾಕಿ ಎತ್ತಿಡ್ಬೋದು, ಅಥವಾ ಜಿಪ್ಲಾಕ್ ಕವರ್ ಬರುತ್ತಲ್ವ ಅದರಲ್ಲಿ ಬೇಕಾದರೂ ನೀವು ಆರಾಮಾಗಿ ಎತ್ತಿಟ್ಕೊಳ್ಬೋದು. ಒಂದು ತಿಂಗಳಾದರೂ ಕೂಡ ನೀವು ಯಾವ ತ ಯಾವ ಥರ ಮಾರ್ಕೆಟಿಂದ ತಂದಿರ್ತೀರ ನೋಡಿ ಅದೇ ಥರನೇ ಇರುತ್ತೆ. ಒಂದ್ಸಲಿ ಈ ಥರ ಟೆಸ್ಟ್ ಮಾಡಿ ನೋಡಿ ಸ್ನೇಹಿತರೆ, ತುಂಬಾ ಯೂಸ್ ಇದೆ. ಟಿಪ್ಸ್ ನಂಬರ್ ಫೈವ್ನಲ್ಲಿ ನಾನು ರೈಸನ್ನು ನಾವು ಓಪನ್ ಪ್ಯಾನಲ್ಲಿ ಮಾಡೋರಿಗೆ ಇದು ಯೂಸ್ ಆಗುತ್ತೆ. ಪೂರ್ತಿಯಾಗಿ ಬೆಂದ ಮೇಲೆ ನಾವು ಅಕ್ಕಿನ ಬಸಿಯೋದಕ್ಕೆ ಹೋಗಬಾರ್ದು, ಏಕೆಂತಂದರೆ ಮತ್ತೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಇಲ್ಲಿ ವಾಟರ್ can tips number ಸಿಕ್ಸ್ನಲ್ಲಿ ನಾನು ಏನು ಇಟ್ಕೊಂಡಿದ್ದೀನಿ ಅಂದರೆ ಒಂದು ಟ್ರೇಗೆ ಹಾಕಿ ವಾಟರ್ ಕ್ಯಾನಲ್ಲಿ ನೀರನ್ನ ಫಿಲ್ ಮಾಡಿಟ್ಟಿದ್ದೀನಿ. ಇದು ಮಕ್ಕಳಿರೋ ಮನೆಗೆ ಜಾಸ್ತಿ ಯೂಸ್ ಆಗುತ್ತೆ, ಯಾಕೆಂದರೆ ಮಕ್ಕಳು ಮನೇಲಿದ್ದರೆ ಮನೇಲಿರೋ ಎಲ್ಲ ಒಂದು ಲೋಟಗಳು ಕೂಡ ಸಿಂಕಲ್ಲೇ ಇರುತ್ತೆ ಅಂತ ಹೇಳ್ಬೋದು. ಹಂಗಾಗಿ ಇದನ್ನು ಫಿಲ್ ಮಾಡಿಟ್ಬಿಟ್ರೆ ಬಂದು ಕುಡಿತಾರೆ, ನೀಟಾಗೂ ಇರುತ್ತೆ, ಪಾತ್ರೆಗಳು ಕೂಡ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಟಿಪ್ಸ್ ನಂಬರ್ ಸೆವೆನ್ನಲ್ಲಿ ನಾನು ಆಯಿಲು ಆಯಿಲು ಅಥವಾ ಹಾಲು ಎರಡೂ ಕೂಡ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ನಾವು ಚೆಲ್ಲಿದ ತಕ್ಷಣ ನಾವು ಒಂದು ಬಟ್ಟೆ ತೊಗೊಂಡು ಒರೆಸ್ಬಿಡ್ತೀವಿ, ಅದನ್ನು ಮಾಡಬಾರ್ದು. ಒಂದು ಸ್ವಲ್ಪ ಟಿಶ್ಯೂ ಇದ್ದರೆ ಸಾಕು, ಅದರಲ್ಲಿ ನೀಟಾಗಿ ಫಸ್ಟು ಆಯಿಲ್ನೆಲ್ಲ ಕ್ಲೀನ್ ಮಾಡ್ಕೊಂಬೇಡ. ಅದ್ರ ಮೇಲೆ ಹಾಕಿದ ತಕ್ಷಣ ಆ ಟಿಶ್ಯೂ ಪೇಪರ್ ಏನು ಮಾಡುತ್ತೆ, ಎಲ್ಲ ಆಯಿಲ್ನ ಹೀರ್ಕೊಳ್ಳುತ್ತೆ. ಆ ನಂತರ ನೀವು ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಬಿಟ್ರೆ ನಿಮ್ಮ ಒಂದು ಕಿಚನ್ನಲ್ಲಾಗಲಿ ಅಥವಾ ನೆಲದ ಮೇಲಾಗಲಿ ಚೆಲ್ಲಿರುವಂಥ ಆಯಿಲು ಬೇಗನೆ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು. ಟಿಪ್ಸ್ ನಂಬರ್ ಏಯ್ಟಲ್ಲಿ ನಾನು ಸಕ್ಕರೆ ನಮ್ಮೆಲ್ಲರ ಮನೆಗಳಲ್ಲೂ ತರ್ತೀವಿ. ಕಾಫಿ ಟೀಗೆ ಬೆಲ್ಲನೇ ಯೂಸ್ ಮಾಡಿದ್ರು ಯಾರಾದರೂ ಗೆಸ್ಟ್ ಬಂದಾಗ ಸಕ್ಕರೆ ಬೇಕು ಅಂತ ಅಂದ್ಬಿಟ್ಟು ತಂದಿಟ್ಕೊಳ್ತೀವಿ. ಅದು ಇರುವೆ ಇರುವೆಗಳಾಗಬಾರ್ದು ಅಂದರೆ ಲವಂಗನ ಹಾಕಿಡಿ. ಟಿಪ್ಸ್ ನಂಬರ್ ನೈನಲ್ಲಿ ನಾನು ಸಾಲ್ಟು ಎರಡೂ ಥರದ ಕಲ್ಲುಪ್ಪು ಪುಡಿ ಉಪ್ಪು ಎರಡನ್ನೂ ಕೂಡ ಕೆಳಗಡೆ ಇಟ್ಟಾಗ ಏನಾಗುತ್ತೆ, ನಾವು ಈ ಥರ ಜರುಗಿಸಿ ಅದನ್ನು ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಎಲ್ಲ ಅಂಟಂಟು ಅನಿಸುತ್ತೆ. ಹಾಗಾಗಿ ಈ ಥರ ಸ್ಟ್ಯಾಂಡ್ ಮಾಡಿಸ್ಕೊಂಡ್ಬಿಟ್ರೆ ತುಂಬ ಈಸಿ ಅನಿಸುತ್ತೆ. ಆ ಸ್ಟ್ಯಾಂಡ್ ಇಲ್ಲ ಅಂದರೆ ನೀವು ಈ ಥರ ಕೂಡ ಸ್ಟೀಲ್ದು ಸಿಗುತ್ತಲ್ವ, ಅದನ್ನು ಹಾಕಿ ಇಟ್ಕೊಳ್ಬೋದು. ತುಂಬಾ ಯೂಸ್ ಆಗುತ್ತೆ. ನಾವು ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಕೂಡ ತುಂಬಾ ಕಷ್ಟ ಏನಲ್ಲ. ನೋಡಿ, ಈ ಥರ ಜರುಗಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟಿಪ್ಸ್ ನಂಬರ್ ಲೆವೆನಲ್ಲಿ ನಾನು ಸಾರಿ ಟೆನ್ನಲ್ಲಿ ನಾನು ಈ ಥರ ಮಣ್ಣಿನ ಪಾತ್ರೆಗಳನ್ನ ನಾವೆಲ್ಲರೂ ಬಳಸ್ತೀವಲ್ವ, ಅದನ್ನು ಯಾವ ಥರ ಕ್ಲೀನ್ ಮಾಡ್ಕೊಳ್ಬೇಕನ್ನೋದೇ ಒಂದು ತಲೆನೋವು. ಇದಕ್ಕೆ ನಾನು ಕಾಯಿ ತೆಂಗಿನಕಾಯಿನ ನಾವೆಲ್ಲರೂ ತರ್ತೀವಲ್ವ, ಅದರಲ್ಲಿ ಕ್ಲೀನಾಗಿ ಒರೆಸಿ ಬಿಸಿನೀರಲ್ಲಿ ತೊಳೆದು ರಂಗೋಲಿ ಪುಡಿಯಿಂದ ಉಜ್ಜಿಟ್ಕೊಂಡ್ರೆ ಆಯಿತು. ಇನ್ನು ಟಿಪ್ಸ್ ನಂಬರ್ ಲೆವೆನ್ನಲ್ಲಿ ಇವಾಗ ಅನ್ನ ಸಾಂಬಾರೆಲ್ಲ ಮಾಡಿರ್ತೀವಲ್ವ, ಅದನ್ನು ನಾವೇನು ಮಾಡ್ತೀವಿ, ಸೌಟನ್ನು ಸ್ಟವ್ ಮೇಲೆ ಇಟ್ಬಿಡ್ತೀವಿ. ಈ ಥರ ಒಂದು ಪ್ಲೇಟ್ ಮೇಲೆ ಇಡೋದ್ರಿಂದ ಸ್ಟವ್ ಯಾವಾಗಲೂ ಕ್ಲೀನಾಗಿರುತ್ತೆ, ಎಲ್ಲೂ ಕೂಡ ಗಲೀಜಾಗಲ್ಲ ಅಂತಲೇ ಹೇಳ್ಬೋದು. ನೋಡಿ ಈ ಥರ. ಟಿಪ್ಸ್ ನಂಬರ್ ಟ್ವೆಲ್ಲಲ್ಲಿ ನಾನು ಸ್ಟೌವು ನಾವು ಮನೇಲಿರೋರಾದರೆ ತುಂಬ ಸಲ ಕ್ಲೀನ್ ಮಾಡ್ತೀವಿ, ಕೆಲ್ಸಕ್ಕೆ ಹೋಗೋರು ಅಷ್ಟೇ ಎರಡು ಬಾರಿನಾದರೂ ಕ್ಲೀನ್ ಮಾಡ್ಕೊತಾರೆ. ಸ್ಟವ್ ಯಾವಾಗ ಕ್ಲೀನ್ ಮಾಡ್ತೀವಿ ನೋಡಿ, ಅದೇ ಟೈಮಲ್ಲಿ ಚಿಮ್ನಿನೂ ಕೂಡ ಅದೇ ಟೈಮಲ್ಲಿ ಅದೇ ಕೆಲಸ ಅಂದ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ ಪ್ರತಿದಿನ ಒಂದು ಅರ್ಧ ನಿಮಿಷ ಇದಕ್ಕೆ ಟೈಮ್ ಸ್ಪೆಂಡ್ ಮಾಡಿದ್ರೆ ನೀಟಾಗಿರುತ್ತೆ. ಇಲ್ಲಾಂದರೆ ಒಂದೇ ಸಲ ತುಂಬ ಕೆಲಸ ಹಿಡಿಯುತ್ತೆ ಸ್ನೇಹಿತರೆ. ನೋಡಿ ಈ ಥರ ನಾವೆಲ್ಲಿ ಬಾಕ್ಸ್ಗಳನ್ನೆಲ್ಲ ಸ್ಟೋರ್ ಮಾಡ್ತೀವಿ ನೋಡಿ, ಆ ಒಂದು ಕಬೋರ್ಡನ್ನು ಕೂಡ ಈ ಥರ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ಪ್ರತಿದಿನ ಎಣ್ಣೆ ಹೊಗೆ ಅದೆಲ್ಲ ಕೂಡ ಸೇರ್ಕೊಳ್ಳುತ್ತಲ್ವ, ಹಂಗಾಗಿ ಬೇಗನೆ ಕ್ಲೀನ್ ಆಗುತ್ತೆ. ಟಿಪ್ಸ್ ನಂಬರ್ ತರ್ಟೀನಲ್ಲಿ ನಾನು ರವೆ ರವೆನ ನಾನು ತುಂಬ ದಿನಗಳ ಕಾಲ ಹುಳ ಆಗಬಾರ್ದು ಅಂದರೆ ಸ್ವಲ್ಪ ಫ್ರೈ ಮಾಡಿ, ಅಂದರೆ ಸು ಸುಮ್ಮನೆ ಬಿಸಿ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮಗೆ ಹುಳ ಆಗಲ್ಲ. ಮತ್ತು ನೀವು ಏನಾದರೂ ನೀಟಾಗಿ ಚೆನ್ನಾಗಿ ಹುರಿದಿಟ್ಕೊಂಡ್ರೆ ಬೆಳಗಿನ ಅವಸರ ತಿಂಡಿಗಳಲ್ಲಿ ಆರಾಮಾಗಿ ಮಾಡ್ಕೊಳ್ಬೋದು. ಟಿಪ್ಸ್ ನಂಬರ್ ಫೋರ್ಟೀನಲ್ಲಿ ಟವಲ್ಲು ಟವಲ್ಲು ನಾವು ಕಿಚನಲ್ಲಿ ತುಂಬ ಯೂಸ್ ಮಾಡ್ತೀವಲ್ವ, ಅದೇ ಥರನೇ ಇದು ಟಿಶ್ಯೂ ಹೋಲ್ಡರು, ಅದನ್ನು ನಾನು ಈ ಥರ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಟವಲ್ನ ಕೈ ಒರೆಸ್ಕೊಳ್ಳೋಕ್ಕೆ ಇಟ್ಕೊಳ್ಳೋದ್ರಿಂದ ನಮ್ಮ ಬಟ್ಟೆಗೆ ನಾವು ಒರೆಸ್ಕೊಳ್ಳೋದು ತಪ್ಪುತ್ತೆ. ಮತ್ತು ನೋಡಿ ಈ ಥರ ಡೋರ್ಗೆ ನಾನು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ಈಸಿ ಅನಿಸುತ್ತೆ, ಕನ್ವೀನಿಯೆಂಟಾಗಿರುತ್ತೆ. ಇದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಇವಾಗ ನಾನು ಫಿಫ್ಟೀನಲ್ಲಿ ಅಂದರೆ ಟಿಪ್ಸ್ ನಂಬರ್ ಫಿಫ್ಟೀನಲ್ಲಿ ನಾನು ಗೋಧಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಈ ಗೋಧಿ ಹಿಟ್ಟು ಕಲಿಸ್ಬೇಕಾದ್ರೆ ನೀವು ಬೇಗ ಸಾಫ್ಟ್ ಆಗಬೇಕಂದ್ರೆ ಸ್ವಲ್ಪ ಬೆಚ್ಚಗಿರೋಂಥ ನೀರು ಒಂದು ಸ್ಪೂನಷ್ಟು ಮೊಸರನ್ನ ಹಾಕಿ ಕಲಸೋದ್ರಿಂದ ತುಂಬ ಬೇಗನೆ ಸಾಫ್ಟ್ ಆಗುತ್ತೆ, ಚಪಾತಿ ಕೂಡ ಸೂಪರಾಗಿ ಬರುತ್ತೆ ಸ್ನೇಹಿತರೆ.
ನೋಡಿ, ಈ ಥರ ಟಿಪ್ಸ್ ನಂಬರ್ ಫಿಫ್ಟೀನಲ್ಲಿ ನಾವೇನು ಮಾಡ್ತೀವಿ ನೋಡಿ, ಚಪಾತಿ ಒತ್ತಾದ ತಕ್ಷಣ ನಾವು ಈ ಥರ ಕ್ಲೀನ್ ಮಾಡೋದ್ರಿಂದ ಇಮಿಡಿಯೇಟ್ ಅರ್ಧ ನಿಮಿಷದಲ್ಲಿ ನಮ್ಮ ಕಿಚನ್ ಕ್ಲೀನ್ ಆಗುತ್ತೆ. ಬೇರೆ ಕೆಲಸಕ್ಕೆ ಅಂತ ಅಂದ್ಬಿಟ್ಟು ಹೊರಟೋಗ್ತೀವಿ. ನೋಡಿ, ಟಿಪ್ಸ್ ನಂಬರ್ ಲಾಸ್ಟು ಕಿಚನ್ನು ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ತೀವಲ್ವ, ಕಿಚನ್ನಲ್ಲಿ ತುಂಬ ಇಂಪಾರ್ಟೆಂಟ್ ಅಂತಂದರೆ ಇದೇ ಸ್ನೇಹಿತರೆ. ಏಕೆಂದರೆ ಇಲ್ಲಿ ನಾವು ಪಾತ್ರೆಗಳನ್ನ ತೊಳ್ಕೊತೀವಿ. ಪಾತ್ರೆ ಎಲ್ಲ ತೊಳೆದಾದ ನಂತರ ನಾರಲ್ಲಿ ನಾವು ನಾರನ್ನು ತೊಳೆಯೋಕ್ಕೆ ಹೋಗಲ್ಲ, ಹಂಗೆ ಇಟ್ಬಿಡ್ತೀವಿ. ಬೆಳಗ್ಗೆ ಅದನ್ನು ನೋಡಿದ್ರೆ ಅಂದರೆ ತುಂಬಾ ಒಂಥರ ಸ್ಮೆಲ್ ಬರುತ್ತೆ, ಬ್ಯಾಕ್ಟೀರಿಯಾ ಜಾಸ್ತಿ ಫಾರ್ಮ್ ಆಗಿಬಿಡುತ್ತೆ. ಹಂಗಾಗಿ ನಾವು ನೀಟಾಗಿ ಸ್ಕ್ರಬ್ ಏನು ಯೂಸ್ ಮಾಡ್ತೀವಿ ನೋಡಿ, ಅದನ್ನೆಲ್ಲ ನೀಟಾಗಿ ತೊಳ್ಕೊಳ್ಬೇಕಾಗತ್ತೆ. ಇನ್ನು ಇಂಪಾರ್ಟೆಂಟ್ ಅಂತಂದರೆ ಈ ಕಿಚನ್ನ ಕ್ಲೀನ್ ಮಾಡಿದ ನಂತರ ನೋಡಿ, ಈ ಥರ ಒಂದು ಪಾತ್ರೆಗೆ ಒಂದು ಸ್ವಲ್ಪ ವಿಮ್ಮು ಮತ್ತು ಬಿಸಿನೀರನ್ನ ಹಾಕಿ ನೆನೆಸಿಟ್ಟು ನಾವು ಇದನ್ನು ಒಂದು ಹತ್ತು ನಿಮಿಷ ಆದ ತಕ್ಷಣ ಸ್ಕ್ರಬ್ಬೆಲ್ಲ ಮಾಡಿಕೊಂಡು ನೀಟಾಗಿ ತೊಳ್ಕೊಳ್ಳೋದ್ರಿಂದ ಅದು ಚೆನ್ನಾಗೂ ಮೇಂಟೈನ್ ಆಗುತ್ತೆ, ತುಂಬ ದಿನಗಳ ಕಾಲ ಚೆನ್ನಾಗಿರುತ್ತೆ. ಮತ್ತು ಸಿಂಕನ್ನು ತೊಳೆಯೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಬ್ರಷ್ ಸಿಗುತ್ತೆ, ಒಂದು ಹತ್ತು ರೂಪಾಯಿದು, ಅದನ್ನು ತಂದು ಇಟ್ಕೊಳ್ಳೋದ್ರಿಂದ ತುಂಬ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹದಿನೇಳು ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇದರಿಂದ ಏನಾದರೂ ನಿಮ್ಗೆ ಯೂಸ್ ಆಯಿತು ಅಂದರೆ ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. Thank you for watching.